ಅಲ್ಲ, ಮಹೇಶ್ ಅಂದ್ರೆ ನಾವು ಆ ಮಹೇಶ್ಗೆ ಇದ್ರ ಹತ್ರ ದೇವಿ ಪ್ರಸಾದ್ ಹತ್ರನೂ ಮಾತಾಡ್ಸಿದೆ.
ಏನೋ ನೀವು ಬಟ್ಟೆ ಏನೋ ಬೇಜಾರಾಗ್ಬಿಡಿ, ಹಂಗೆ ಮಾಡ್ಬಿಟ್ಟು ಗೊತ್ತಾಗೋದಿಲ್ಲ, ಮುಗಿದೋಗಿದೆ ಅದು. Past past is past.
ಓಂ ನಮಃ ಶಿವಾಯ.
ಏನಾಗಲ್ಲ, ಒಂದು ನಿಮಿಷ ಕೂಗಾಡ್ಬಿಡಿ ಅಲ್ಲಿ. ಅದು ಆಡಿಯೋ ಆಡಿಯೋ.
ಸುಬ್ರಹ್ಮಣ್ಯ ಎಲ್ಲಿ?
ಬಿಚ್ಚಿ ಆನಂದ
ಕೂತ್ಕೊಂಡ್ರೆಲ್ಲ ಕೂಗಾಡ್ತಾರೆ, ನೋಡ್ಕೊಂಡ್ ತೆಗಿಯಪ್ಪ.
ಓದ್ ಓದ್.
ಚಿನ್ನದ ಜಟಾಮುಕುಟ ಒಂದು.
ಪೂರ ಜಟಾಮುಕುಟ ಒಂದು. ಇದು ಕರ್ಣಕುಂಡಲ, ಇದು ತಾಟಂಕ ಹೇಳಿ.
ಚಿನ್ನದ ತಾಟಂಕ ಒಂದು.
ಇದು ತಾಟಂಕ. ಇದಿಷ್ಟು ಸೇರಿ ಒಂದು ಪೀಸ್.
ಚಿನ್ನದ ಗಂಗೆ ಒಂದು.
ಇದು
ಇದರಲ್ಲಿ ಎರಡು ಲೋಲಕಗಳು.
ಇರಪ್ಪ ಒಂದು ನಿಮಿಷ.
ಇದಿಷ್ಟು ಒಂದು ಗಂಗೆ ಇದು ಎರಡು ಲೋಲ. ಹೇಳಿ ಎಷ್ಟು?
ಎರಡು ಲೋಲಕಗಳು, ಎರಡು ಕೆಂಪಿನ ಓಲೆಗಳು, ಹಣೆಯಲ್ಲಿ ಕೆಂಪಿನ ತಿಲಕ, ತಿಲಕದಲ್ಲಿ ಅರ್ಧ ಚಂದ್ರ, ಸಣ್ಣ ಕಲ್ಲಿನದು ಸಣ್ಣ ಮೂಗುತಿ ಒಂದು, ಒಟ್ಟು 7 ಕೆಂಪುಗಳು.
1 2 3 4 5 6 7. ಇನ್ನೊಂದು ಹೇಳಿ.
ಬೆಳ್ಳಿಯ ಅರ್ಧ ಚಂದ್ರ ಒಂದು ಮತ್ತು ಬೆಳ್ಳಿಯ ತಿರುಪು ಒಂದು.
ಇದಿಷ್ಟು. ಇದು ಪದಾರ್ಥದಾಯಿತು. ಇದನ್ನ ಫುಲ್ ಒಂದು ಕೊಡಕ್ಕೆ ಮುಂಚೆ ಒಳಗಿಂದ ನೋಡ್ಕೊಡಿ ಮೇಡಮ್, ಯಾಕೆ ಅದು ನೀವು ಬೇಸ್ನ ನೋಡ್ಬೇಕು ಯಾವತ್ತು. ಇದನ್ನು ಹಿಂಗೆ ನೋಡ್ಕೊಳ್ಳಿ. ಇದು ಎಲ್ಲ ಮಾಮೂಲಿ, ಇವೆಲ್ಲ ಹಂಗೆ ಮಾಮೂಲಿ ಇರುವಂಥದ್ದು. ತಲೆ ಇವೆಲ್ಲ ಇರ್ತಾವಲ್ಲ, ಮೋಲ್ಡ್ ಮಾಡಿರ್ತಾರಲ್ಲ ಪೀಸ್.
ಇದಾ? 754.
ಇದು ಇದು ಶಾಸನ ಇದೆ
ಹಿಂದೆಡೆ ಇದ್ರ ಮೇಲೆ
ನೋಡಿ. ಇದು ತೊಲ ಲೆಕ್ಕ 900.
ಆ ಕಡೆಯಿಂದ ಬನ್ನಿ.
ತಾವೇ ಓದ್ಬೋದು.
ಧನ್ಯವಾದಗಳು.
ಕೋಟೆ ಶ್ರೀ ತ್ರಿನೇಶ್ವರ ಸ್ವಾಮಿಗೆ ಮೈಸೂರು ಶ್ರೀ ಮನ್ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರ ಸೇವಾರ್ಥ
1950
ಸಾವಿರದ ಇಲ್ಲ, ತೂಕ ಬಂದು
900.
999 99 ತೊಲ ಮೇಡಮ್, ತೊಲ.
900, ಇದೆಷ್ಟಿದು? 90 ತೊಲ.
ಶ್ರೀ ಕೋಟೆ ಶ್ರೀ ಗಣೇಶ್ವರ ಸ್ವಾಮಿಗೆ ಮೈಸೂರು ಶ್ರೀಮನ್ ಮಹಾರಾಜರು ಅವರು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರು ಶಾಲಿವಾಹನ ಶಕ 1875ನೇ ಶ್ರೀ ನಂದನಾಮ ಸಂವತ್ಸರದ ಕಾರ್ತಿಕ ಶುಕ್ಲ ಪಂಚಮಿ ಗುರುವಾರ 23-10-1952 ಚಿನ್ನದ ಜಟಾ ಮುಕುಟವನ್ನು ಕುಂಭಕರ್ಣಕುಂಡಲ ತಾಟಂಕ ಮತ್ತು ಗಂಗೆ ಸಹ ಅರಮನೆ ನಂಬರು 1427ಕ್ಕೆ ತೂಕ ಬಂದು ತೊಲ 930 ತೊಲಗಳು.
52ನಲ್ಲಿ. ಅಂದರೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಹುಟ್ಟಿದ್ದ ವರ್ಷ.
ಯಾವ ವರ್ಷ ಇಲ್ಲಿ
ಹುಟ್ಟಿದ ನೆನಪಿನ ಅರ್ಥವಾಗಿ ಕೊಟ್ಟಿದ್ದು.
ಇದನ್ನ ಇಲ್ಲಿಗೆ ಧಾರಣೆ ಆಗ್ತಾ ಇರುತ್ತೆ.
ಓಕೆ, ಇದು
ಇದು ಈ ಕಡೆಗೆ ಇದಾಗ್ತದೆ.
ಹಾಂ, ಮೇಲಿಡ್ತಾರಲ್ಲಿ.
ಮುಂದೆ ಹೋಗಿ ಬರ್ರಿ ಹಿಂದೆ ರೇ, ಮುಂದಕ್ಕೆ ಹೋಯ್ತಲೇ ಅವರಲ್ಲಿ.
ಇರಿ ಸರ್, ಅದನ್ನ ಮೇಲೆ ಇಟ್ಮೇಲೆ ಮೇಲೆ ಇಟ್ಮೇಲೆ ತೆಗರಂತೆ ಬಿಡಿ ಮೂಲ ನಿವಾಸಿಗಳೇ.
ಹಾಂ ಬಸವಣ್ಣ, ಚೆನ್ನಾಗಿದ್ದೀನಿ ಬಸವಣ್ಣ. ಬನ್ನಿ ಬನ್ನಿ ಬನ್ನಿ.
ಆಡಿಯೋ ರೆಕಾರ್ಡ್ ಆಗ್ತದೆ, ಆಡಿಯೋ ರೆಕಾರ್ಡ್ ಆಗ್ತದೆ. ಅವ್ರು ಮಾತಾಡ್ತಾರೆ, ಆಡಿಯೋ ರೆಕಾರ್ಡ್ ಆಗ್ತದೆ.
ಇದೊಂದು ಸ್ವಲ್ಪ ಗೀರ್ಕೊಂಡು ಹೋದ್ ಸರಿ ಒಂದ್ಸರಿ ಚೇಂಜ್ ಮಾಡಿಸಿದ್ವಿ, ರಿಪೇರಿ
ಮಾತಾಡ್ತಿಲ್ವಾ?
ಏನಾಯಿತು?
ಮಾಡಿಸಿದ್ವಿ. ಥ್ರೆಡ್ ಇರಲಿಲ್ಲ, ಅದು
ಮಾತಾಡ್ತಿಲ್ವಾ? ಆಡಿಯೋ ರೆಕಾರ್ಡ್
ಥ್ರೆಡ್ ಇಲ್ವಾ?
ಥ್ರೆಡ್ ಇರಲಿಲ್ಲ, ಅದು ಸ್ವಲ್ಪ ಸ್ಲಿಪ್ ಆಗುತ್ತೆ.
ಆಗ್ತದೆ, ಆಡಿಯೋ ರೆಕಾರ್ಡ್
ಹಾಂ,
ಅದೊಂಚೂರು ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್
ಆಗ್ತದೆ.
ಸ್ವಲ್ಪ ಸ್ವಲ್ಪ.
ಈ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ.
ಹ್ಞೂ.
ಇದು ಗರ್ಭಗುಡಿಗೆ ಹೋದ ತಕ್ಷಣ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ತುಂಬ ದೊಡ್ಡದಾಗೆ ಕಾಣಿಸುತ್ತೆ. ಎಲ್ಲ ನೋಡಿರೋರೆಲ್ಲ ಅನುಭವ ಆಗಿದೆ ಅನ್ಸುತ್ತೆ.
ಹೌದು ಹೌದು.
ನಾನು ಅದೊಂದು ವಿಶಿಷ್ಟವಾದಂಥ ಒಂದು ಇದು.
ಹರಿಯಣ್ಣ, ಹರಿಯಣ್ಣ, ಅದೊಂಚೂರು ಟೇಬಲ್ ಮೇಲೆ ಇಟ್ಕೊಟ್ಬಿಡಿ.
ಹಾಂ, ಖಂಡಿತ ಇಟ್ಕೊಡ್ತೀನಿ. ಅದು ಒಂದು ಬಟ್ಟೆ ಹಾಸ್ಬಿಟ್ಟು
ಹಾಂ, ಒಂದು ಬಟ್ಟೆ ಹಾಸ್ಬಿಟ್ಟು ಅಲ್ಲಿ ಮೇಲೆ ಒಂಚೂರು ಇಟ್ಕೊಟ್ಬಿಡಿ. ಸರ್.
ಗಂಗೆ ಮಾತೆ.
ಓ ಹೋ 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 ಹೋ. ಆಹಾ, ಬೇಡ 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 ಬೇಡ, ಬಂದಿದ್ದು ಕೊನೆ.
ಈಗ ಸ್ವಲ್ಪ ಮಾತಾಡೋಣ. ಫೈನಲ್ ಮಾಡ್ತೀನಿ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.